Lady superstar, the one and only Rachita Ram. ಬರ್ಲಿ ಬರ್ಲಿ ಡಿಂಪಲ್ ಕ್ವೀನ್ ಚಪ್ಪಾಳೆ. ರಚ್ಚು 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 ರಚ್ಚು.
ನಮಸ್ಕಾರ ಮುಧೋಳ್, ನಿಮ್ಗೆಲ್ರಿಗೂ ನಮಸ್ಕಾರ. ಹಾ, ನಮಸ್ಕಾರ. ಖುಷಿ ಆಗ್ತಿದೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಇನ್ವೈಟ್ ಮಾಡಿದ್ದಕ್ಕೆ, ಮುಧೋಳಿಗೆ ನನ್ನ ಕರ್ಸ್ಕೊಂಡಿದ್ದಕ್ಕೆ ನಿಮ್ಗೆಲ್ರಿಗೂ ಹೃತ್ಪೂರ್ವಕ ವಂದನೆಗಳು ಪ್ರತಿಯೊಬ್ಬರಿಗೂ. Thank you so much. ಹೇಗ್ ನಡೀತಿದೆ ಕಾರ್ಯಕ್ರಮ? ಸೂಪರ್. ಮುಂದೆ ಇರೋದು ಮಾತ್ರ ಸೌಂಡ್ ಇದೆ, ಹಿಂದೆ ಇರೋರ್ದು ಸೌಂಡೇ ಕೇಳಿಸಲ್ಲ. ಯಾಕೆ ಡಲ್ ಆಗ್ಬಿಟ್ಟಿದ್ದೀರಾ? ಮುಂದೆ ಇರೋರ್ ಜೋರ, ಹಿಂದೆ ಇರೋರ್ ಜೋರ? ಮುಂದೆ ಜೋರ.
ಮುಂದೆ ಇರೋರು ಶಾಕ್ ಆಗ್ಬಿಟ್ಟವ್ರೆ. ಇಷ್ಟ ಹತ್ರದಿಂದ ಲೈಫಲ್ಲಿ ರಚಿತನ ಅವ್ರು ನೋಡೇ ಇರ್ಲಿಲ್ಲ, ಶಾಕ್ ಆಗಿ ಫ್ರೀಸ್ ಆಗ್ಬಿಟ್ಟಿದ್ದಾರೆ ಎಲ್ಲ.
ನಾನು ಫಸ್ಟ್ ಟೈಮ್ ಬಂದಿರೋದು ಮುಧೋಳ್ಗೆ, ಅದಕ್ಕೆ ನಾನು ಹೇಳ್ತಿರೋದು thank you so much ನನ್ನ ಕರ್ಸ್ಕೊಂಡಿದ್ದಕ್ಕೆ.
ಓ ವಾವ್,
ಆ್ಯಂಡ್ ಒಂದು ಒಳ್ಳೆ ಅದ್ಭುತ ಕಾರ್ಯಕ್ರಮಕ್ಕೆ ನನ್ನ ಇನ್ವೈಟ್ ಮಾಡಿದಂಥ ಸಚಿವರಿಗೆ, ಈ ಥರ ಒಂದು ಒಳ್ಳೆ ಕಾರ್ಯಕ್ರಮನ ಆರ್ಗನೈಸ್ ಮಾಡೋದಕ್ಕೆ.
ನಿಜವಾಗ್ಲು ನಿಜವಾಗ್ಲು ಸಚಿವರಾದಂತಹ ನಮ್ಮ ತಿಮ್ಮಾಪುರ ಸರ್ಗೆ ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು. ರಚಿತಾ ಅವ್ರು ಹೇಳ್ದಂಗೆ ಇಷ್ಟು ಅದ್ದೂರಿ ಕಾರ್ಯಕ್ರಮ ನಮಗಾಗಿ ಮಾಡ್ಕೊಟ್ಟಿದ್ದಾರೆ ರಚಿತಾ.
ಹೌದು ಹೌದು ಹೌದು. ಆ್ಯಂಡ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಆರ್ಗನೈಸ್ಡ್ ಆಗಿದೆ. ಎಲ್ಲ ಆರ್ಗನೈಸರ್ಸ್ಗೂ thank you. ಜೊತೆಗೆ ನಿಮ್ಮೆಲ್ರಿಗೂ ಇಲ್ಲಿ ಬಂದು ಈ ಥರ ಒಂದು ಬ್ಯೂಟಿಫುಲ್ ಎಂಟರ್ಟೈನ್ಮೆಂಟ್ನ ವೀಕ್ಷಣೆ ಮಾಡ್ತಿರೋದಕ್ಕೆ thank you so much. Love you all. ಮತ್ತೊಮ್ಮೆ ಕರ್ಸ್ಕೊಳ್ಳಿ ಮುಧೋಳ್ಗೆ, ಬರ್ತಿರ್ತೀವಿ ನಾವು.
ಆದ್ರೆ ನಾವ್ ಅಷ್ಟು ಈಸಿಯಾಗಿ ಈಗ ನಿಮ್ಮನ್ನ ಕಳಿಸ್ಕೊಡಲ್ಲ, ಯಾಕಂದ್ರೆ ಈ ಡಿಂಪಲ್ಗೋಸ್ಕರ ನಾವೆಲ್ಲ ಎಷ್ಟು ಕಾದಿದೀವಿ. ನಮ್ ಹುಡುಗರು ನೋಡಿ ಹೆಂಗೆ ಒಬ್ರ ಮೇಲೆ ಒಬ್ರು ನಿಂತ್ಕೊಂಡು ಕಾಯ್ತಾ ಇದಾರೆ ಆ ಡಿಂಪಲ್ ನೋಡಕ್ಕೆ. ಆ ರಚ್ಚು, ಇಲ್ಲಿಂದ ನಮ್ ಬಾಯ್ಸ್ಗೆ ಒಂದು ಫ್ಲೈಯಿಂಗ್ ಕಿಸ್ ಕೊಟ್ಬಿಟ್ರೆ ಅವ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ಹತ್ತು ದಿನ ಸ್ನಾನ ಮಾಡಲ್ಲ ಅವರು, ಪಾಪ ಖುಷಿಯಾಗ್ಲಿ. ಅದು ಬಂತು. ಆ, ಆ ಡಿಂಪಲ್ ಬೀಳ್ದವ್ರು ಯಾರಿದ್ದಾರೆ? ಆ ಡಿಂಪಲ್ಗೆ ಹಂಡ್ರೆಡ್ ಮಿಲಿಯನ್ ಲೈಕ್ಸ್ ಎಲ್ಲ ಬಂದ್ಬಿಟ್ಟಿದೆ ಸರ್. ಹಂಡ್ರೆಡ್ ಮಿಲಿಯನ್ ಅಂದ್ರೆ ಏನ್ ತಮಾಷೆನೇನ್ರಿ? ಕನ್ನಡದಲ್ಲಿ ಏನಮ್ಮಿ ಏನಮ್ಮಿ ಸಾಂಗು, ಅದು ನಮ್ಮ ನ- ಅರ್ಜುನ್ ಜನ್ಯ ಸರ್ ಅವರ ಸಂಗೀತ ನಿರ್ದೇಶನ, ವಿಜಯ್ ಪ್ರಕಾಶ್ ಸರ್ ಅವ್ರು ಹಾಡಿರಂತ ಹಾಡು. ಅದ್ರಲ್ಲಿ ಆ ಡಿಂಪಲ್ಗೆ hundred million views, hundred million likes ಬಂದಿದೆ. ಅಂದ ಮಾತ್ರಕ್ಕೆ ಆ ಡಿಂಪಲ್ ನ ನಾವಿವತ್ತು ಸೆಲೆಬ್ರೇಟ್ ಮಾಡ್ಲೇಬೇಕಲ್ಲ ಸರ್?
ಖಂಡಿತ ಮೇಡಮ್.
ಡಿಂಪಲ್ ಕ್ವೀನ್ ಇಲ್ಲಿದ್ದಾರೆ ನಮ್ ರಚ್ಚು ಜೊತೆ. ಏನಮ್ಮಿ ಏನಮ್ಮಿ ಸುಮ್ನೆ ಹಂಗೆ ಹಾಡ್ತಾರೆ ವಿ ಪಿ ಸರ್ ಮತ್ತೆ ಅನುರಾಧ ಭಟ್. ನೀವು ಧ್ವನಿಗೂಡಿಸಿ ನಮ್ ಜೊತೆ ಒಂದೆರಡು ಹೆಜ್ಜೆ ಹಾಕಿದ್ರೆ ಸಾಕು.
ಟ್ರೈ ಮಾಡಿ.
Yeah, let's welcome Anuradha Bhat. ಹಾಡ್ತೀರಾ ಎಲ್ಲರೂ ಏನಮ್ಮಿ ಏನಮ್ಮಿ?
Let's go.
ಕೈ ಮುಧೋಳ ಎಲ್ರು. ಹಾ. ಆಹಾ,
ಇಲ್ಲ ಕಮ್ಮಿ, ನಾವಿಬ್ರು ಯಾರು ಕಮ್ಮಿ.
ನೀನಂದ್ರೆ ಚಂದ ಕಂದ, ಈ ಜೀವ ನಿಂದೆ ಕಂದ.
ಓ
ಅಲ್ಲಿ ಹಿಂದ್ಗಡೆ ಎಲ್ಲ ಬಾಯ್ಸ್, ನಮ್ ರಚ್ಚು ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ? ಎವ್ರಿಬಡಿ ಎಲ್ಲ ಎದ್ದು ನಿಂತ್ಕೊಳ್ಳಿ. ರಚ್ಚು ಫ್ಯಾನ್ಸ್ ಎಷ್ಟು ಜನ ಇದ್ದೀರಾ ಅಲ್ಲಿ? ಅದು spirit. I love it. Come on.
ನಿನ್ನನ್ನೇ ಬೇಡಿದೆ ಬಿಟ್ಟ ಕಣ್ಣ ನನ್ನನೆ ಕಣ್ಣ.
ಕಲ್ಲಿನ ಬಸವನು ಕಣ್ಣೊಡಿತಾನೆ, ನೀನಂದ್ರೆ ಜಾತ್ರೆ ಕೇಳಮ್ಮೆ ವೈಯಾರಮ್ಮಿ, ಬಾಗಿಲ ಹಾಕ್ಲೆ ನಮ್ಮಿ, ಅಡೆಬುಟ್ಟು ಇಡ್ಲೆ ನಮ್ಮಿ.
ಏನಂದ್ರು ಜಾಸ್ತಿ ಕಂದ, ನಿನ್ ಪ್ರೀತಿ ಆಸ್ತಿ ಕಂದ.
ಈಗ ಮುಧೋಳ ನೀವು ಹಾಡ್ಬೇಕು, ನಾವೆಲ್ಲರೂ ಸೇರಿ ಹಾಡಿ ಡಾನ್ಸ್ ಮಾಡ್ತೀವಿ. ಸಿಂಪಲ್. ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ ಅಷ್ಟೇ. ರಿದಮ್ ಕೊಡ್ತೀವಿ. One two three four. ಏನಮ್ಮಿ ಏನಮ್ಮಿ, ಆಹಾ ಆಗೋಯ್ತು ನನ್ನ ಪಾಡು ಹೆಚ್ಚು ಕಮ್ಮಿ. ಇನ್ನೊಂದ್ಸರಿ. One two three four. ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ, ಆಗೋಯ್ತು ನನ್ನ ಪಾಡು ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ. ಬೆಳದಿಂಗಳು ನೀನು ನಮ್ಮಿ, ಲಾಲಿಲ ಹಾಡ್ಲೆ ನಮ್ಮಿ, ಲಕ್ಷ್ಮಿ ಹತ್ರ ಅಮ್ಮಿ, ದೃಷ್ಟಿನ ತೆಗಿಲೆ ನಮ್ಮಿ. ಓ ಓ ಓ ಓ. ನೀವಿರ್ಬೇಕಾರೆ.